ಏನಿಲ್ಲ, ಬಿಜೆಪಿಗೆ ನಾವು ನರೇಂದ್ರ ಮೋದಿ ಅವರಿಗೆ ಬೆಂಬಲ ಕೊಡೋದು ಅಂತ ಹೇಳಿ ತೀರ್ಮಾನವನ್ನು ಮಾಡಿದ್ದೀವಿ. ಯಾಕಂದ್ರೆ ನಿನ್ನೆಯಿಂದ ಸುದ್ದಿ ಇರ್ತಕ್ಕಂಥದ್ದು ಮತ್ತೆ ಏನೋ ಬದಲಾವಣೆ ಮಾಡಿ ಬೇರೆಯವ್ರು ಕೊಡ್ಬೋದು ಅಂತಕ್ಕಂಥ ಸುದ್ದಿ ಹರಡ್ತಾ ಇದೆ. ಅಂತಿಮವಾಗಿ ನಮ್ದು ನಾಮಪತ್ರ ಎಲ್ಲ ಆಗಿ ಸಿಂಬಲ್ ಎಲ್ಲ ಅಲಾಟ್ ಆದ ತಕ್ಷಣ ನಾವೆಲ್ಲ ಈಗ ಸಂಘಟನೆ ಮಾಡ್ಕೊಂತೀವಿ. ನಾವು ನೋಡ್ರಿ, ಏನೇ ನಮ್ಮಲ್ಲಿ ಅಸಮಾಧಾನ ಏನಿದ್ರು ಕೂಡ ಅಂತಿಮವಾಗಿ ನಮ್ಮ ಪಕ್ಷ ತೀರ್ಮಾನಕ್ಕೆ ನಾವು ಬದ್ಧವಾಗಿರ್ತೀವಿ. ಆದ್ರೆ ನಾವು ಸುಧಾಕರ್ ಅವ್ರಿಗೆ ಓಟ್ ಕೇಳಕ್ ಹೋಗಲ್ಲ, ನರೇಂದ್ರ ಮೋದಿ ಅವರಿಗೆ ಪಾರ್ಟಿ ಸಿಂಬಲ್ ಕೇಳ್ತೀವಿ. ಯಾಕಂದ್ರೆ ಜನ ಯಾರಾದ್ರೂ ನಾಳೆ ಅವ್ರ ವ್ಯಕ್ತಿತ್ವದ ಬಗ್ಗೆ ಅವ್ರ ಬಗ್ಗೆ ಯಾರನ್ನ ಕೇಳಕ್ ಹೋದ್ರೆ ನಮ್ ಸ್ವಲ್ಪ ಎಲ್ಲೋ ಒಂದ್ ಕಡೆ ಮುಜುಗರ ಆಗ್ತದೆ. ಇದು ನನ್ನ ವೈಯಕ್ತಿಕ ನಿಲುವು ತಗೊಂಡಿರ್ತಕ್ಕಂಥದ್ದು. ಮತ್ತೆ ಇಡೀ ಚಿಕ್ಕಬಳ್ಳಾಪುರ 8 ವಿಧಾನಸಭಾ ಕ್ಷೇತ್ರಗಳು ಕೂಡ ನಾನು ಪ್ರವಾಸವನ್ನು ಮಾಡ್ತೀನಿ. ಯಾಕಂದ್ರೆ ಈಗಾಗಲೇ ಅನೇಕ ಮುಖಂಡರುಗಳು, ಕಾರ್ಯಕರ್ತರು ಮುಂದಿನ ಪಕ್ಷದ ಹಿತದೃಷ್ಟಿಯಿಂದ ಅವರೆಲ್ಲ ಕೂಡ ಅಪೇಕ್ಷೆ ಮಾಡ್ತಾವ್ರೆ. ಅಲ್ಲಿ ಹೋಗಿ ನಾನು ಪಕ್ಷದ ಸಂಘಟನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. ಇವತ್ತು ನಮ್ಮ ಕಾರ್ಯಕರ್ತರಿಗೆ ಹೇಳಿದ್ದೀನಿ, ಎಲ್ಲ ಬೂತ್ ವೈಸ್ ಎಲ್ಲ ಕೂಡ ನಾವು ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕು. ನಮ್ಮ ಪ್ರಯತ್ನ ನಾವು ಮಾಡ್ತೀವಿ. ಸೋಲು ಗೆಲುವು ಭಗವಂತನ ಬಿಟ್ಟಿರ್ತಕ್ಕಂಥದ್ದು. ಸೋಲೋದು ಬೇಡ ಎಲ್ಲಿ, ಯಾಕಂದ್ರೆ ಮೋದಿಯವ್ರಿಗೆ ನಾವು ಒಂದು ಕಾಣಿಕೆ ಕೊಡ್ಬೇಕು ಅಂತ ಹೇಳಿ. ಅಂದ್ರೆ ಜನ ವ್ಯಕ್ತಿಯನ್ನು ಕೂಡ ನೋಡ್ತಾರೆ, ಅದರಲ್ಲಿ ಏನೋ ವ್ಯತ್ಯಾಸ ಆದ್ರೆ ನಾವು ಜವಾಬ್ದಾರಿಯನ್ನ ಹೊತ್ಕೊಳಕ್ ಆಗೋದಿಲ್ಲ. ಮತ್ತೆ ಕೆಲವು ಕಡೆ ಲೂಸ್ ಟಾಕ್ಸ್ ಮಾತಾಡುವಂಥದ್ದು, ಎಲ್ಲೋ ಒಂದ್ ಕಡೆ ಮಾತಾಡುವಂಥದ್ದು ಕೂಡ ಕಡಿಮೆ ಮಾಡಬೇಕು. ನಾವು ಸಿಗದೆ ಇರ್ತಕ್ಕಂಥ ಕಾರ್ಯಕರ್ತರು ಬೇಜಾರ್ ಮಾಡ್ಕೊಂತಾರೆ. ನನಗೇನು MP ಸಿಗ್ಲಿಲ್ಲ ಅಂತೇಳಿ ನಾವು ಬೇಸರ ಮಾಡ್ಕೊಳ್ಳೋಣ. 45 ವರ್ಷ ನಾನು ಶಾಸಕನಾಗಿ ಕೆಲಸ ಮಾಡ್ಕೊಂಡು ಹೋದಾಗ ಅಧಿಕಾರದ ಅಪಾಪಿ ನನಗಿಲ್ಲ. ಮತ್ತೆ ನನಗೆ ಟಿಕೆಟ್ ಕೊಡ್ಲಿಲ್ಲ ಅಂದ್ರೆ ಇನ್ನೇನೋ ಒಂದು ಮಾಡ್ತೀವಿ ಅಂತ ಏನಲ್ಲ. ಯಾಕಂದ್ರೆ ಅವರು ಎಲ್ಲೆಲ್ಲಿ ಹೊರಟಿದ್ರು, ಯಾರ್ಯಾರ ಕೈ ಕಾಲು ಹಿಡಿದಿದ್ರು, ಪ್ರದೀಪ್ ಈಶ್ವರ ಹೇಳವ್ರೆ ಕಾಂಗ್ರೆಸ್ ಅವ್ರ ಹತ್ರ ಬಂದು ಟಿಕೆಟ್ ಕೊಡ್ರಿ ಅಂತ ಕೇಳಿದೀವಿ ಎಲ್ಲ ಕೂಡ. ನಮ್ ಜಾಯಮಾನದಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ನಾವೆಲ್ಲ ಕೂಡ ಮಾಡೋದಿಲ್ಲ. ಆದ್ರೂ ಕೂಡ ವರಿಷ್ಠರು ಅಂತವ್ರ ಬಗ್ಗೆ, ಪಕ್ಷವನ್ನ ಕಟ್ಟದೇ ಇರೋರ್ ಬಗ್ಗೆ, ಕಳೆದ ವಿಧಾನಸಭೆಯಲ್ಲಿ ನಮ್ಮ ಪಕ್ಷದ ಏನೋ ಉಮೇದುವಾರ ಇದ್ರು, ಅವ್ರು ಸೋಲೋದಕ್ಕೆ ಕಾರ್ಯಕರ್ತರ ಬಗ್ಗೆ ಸಾಫ್ಟ್ ಕಾರ್ನರ್ ಇರಬಾರ್ದು. ಮತ್ತೆ ಅವ್ರಿಗೆ ಎಚ್ಚರಿಕೆಯನ್ನು ಕೊಡಬೇಕು. ಪಕ್ಷವನ್ನ ಕಟ್ಟೋ ಕೆಲಸದಲ್ಲಿ ಅವ್ರು ಮಾಡ್ಬೇಕೇ ಹೊರತು ಕೇವಲ ಲೋಕಸಭಾ ಸ್ಥಾನ ಗೆಲ್ತೀನಿ, ಮುಂದೆ ನಾನು ಪಕ್ಷಕ್ಕೂ ನನ್ನ ಸಂಬಂಧ ಇಲ್ಲ ಅಂತಕ್ಕಂಥ ಯಾವುದೇ ಕೂಡ ಅವ್ರ ಮನಸ್ಸಲ್ಲಿ ಬರಬಾರ್ದು ಅಂತಕ್ಕಂಥ ಮಾತನ್ನ ಹೇಳ್ತೀನಿ. ಸುಧಾಕರ್ ಅವ್ರಿಗೆ ಒಳ್ಳೇದಾಗ್ಲಿ. ನರೇಂದ್ರ ಮೋದಿಜಿಯವರೇ ಅಲೋಕ್ ಅವರದ ಬಗ್ಗೆ ಮಾತಾಡತಕ್ಕಂಥ ಸಂದರ್ಭ, ಅದಕ್ಕಿಂತ ಸೌಭಾಗ್ಯ ನಮ್ಗೆ ಇನ್ನೇನ್ ಬೇಕಾಗಿದೆ. ಒಂದೇನು ಅಂದ್ರೆ ನಮ್ದು ಫ್ಯಾಮಿಲಿ ಅನ್ನೋದು ಎಲ್ಲೋ ಒಂದ್ ಕಡೆ ಅಡ್ಡ ಬಂದು ಪ್ರಮುಖವಾಗಿ ಅಂತ ಅನಿಸ್ತದೆ. ಆದ್ರೆ ನನಗೆ ಹೇಳಿದ್ದು ನಮ್ಮ ರಾಜ್ಯ ನಾಯಕರು ಯಾವುದೇ ಕಾರಣದಿಂದ ಸುಧಾಕರ್ಗಂತೂ ಸೀಟ್ ಸಿಗಲ್ಲ, 200% ಸಿಗಲ್ಲ ಅಂದ್ರೆ ಸಿಕ್ಕಿರ್ತಕ್ಕಂಥದ್ದು ನಮ್ಗೆಲ್ಲ ಕೂಡ ಆಶ್ಚರ್ಯ, ಆಘಾತ.
ಬಂಡಾಯ ಆಗ್ತಿರೋಂಥ ಕೆಲವೊಂದು
ಯಾರಿಲ್ಲ, ನಾನು ಹೇಳ್ತಲ್ಲ ಆಗ್ಲೇ, ಯಾರನ್ನ ಬಂಡಾಯ ಸುದ್ದಿ ಹತ್ತಿರ ಬಡಿಗೆ ತಗೊಂಡು ನಾನೇ ಬಡಿತೀನಿ ಅಂತ ಹೇಳಿದ್ದೀನಿ. ಬಂಡಾಯ ಗಿಂಡಾಯ ನಮ್ಮಲ್ಲಿ ಇಲ್ಲೇ ಇಲ್ಲ, ಯಾವ ಎಲೆಕ್ಷನ್ ಇಲ್ಲ. ಇಷ್ಟು ಸಣ್ಣ ಪುಟ್ಟ ಎಲೆಕ್ಷನ್ ಜಿಲ್ಲಾ ಪಂಚಾಯತಿ ಎಲ್ಲ ನಡೆಸಿದ್ವಲ್ಲ, ಆ ಟಿಕೆಟ್ ಕೊಡ್ಲಿಲ್ಲ ಅಂದಾಗ ಯಾರು ಬಂಡಾಯ ಹಾಕ್ಲಿಲ್ಲ. ಸೊ ಅದನ್ನ ನಾವು ಇಡೀ ಯಲಹಂಕ ಕ್ಷೇತ್ರ ಬಿಜೆಪಿ ಹೆಂಗಿದ್ವಿ ಅಂದ್ರೆ ಒಂದು ಕುಟುಂಬದ ಸದಸ್ಯರಿರ್ತೀವಿ, ಸಣ್ಣ ಪುಟ್ಟ ಇದ್ರು ಕೂಡ ಸರ್ ಮಾಡ್ಕೊಂತೀವಿ. ಮತ್ತು ನಾವು ಏನು ಒಂದು ಮಾತಲ್ಲಿ ನಿಂತ್ಕೊಂತೀವೋ ಅದೇ ಪ್ರಕಾರ ಇರ್ತೀವಿ. ಯಾವುದು ಬಂಡಾಯ ಎಲ್ಲ ದಯವಿಟ್ಟು ಅದು ಯಾರು ಸೃಷ್ಟಿ ಮಾಡೋದು ಬೇಡ.
ಕ್ಷೇತ್ರಕ್ಕೆ ಏನಾದ್ರು ಬಂದು ಪ್ರಚಾರ.
ಮಾಡೋದು ಅಂದ್ರೆ ನೀವು ಅವ್ರ ಜೊತೆ ಹೋಗಿ
ಮಾಡ್ಕೊ, ನಾನು ಹೋಗಲ್ಲ. ನಾನು ಯಾವುದೇ ಕಾರಣದಿಂದ ಸುಧಾಕರ್ ಅವ್ರ ಜೊತೆಯಲ್ಲಿ ವೇದಿಕೆಯನ್ನು ಹಂಚ್ಕೊಳೋದಿಲ್ಲ, ಅವ್ರ ಜೊತೆಯಲ್ಲಿ ಹೋಗೋದಿಲ್ಲ. ನಾನು ನನ್ನ ಸಂಘಟನೆ ಮುಖಾಂತರ ನಾನು ಬಿಜೆಪಿ ಕೆಲಸ ನಾನು ಮಾಡ್ತೀನಿ. ಈಗ ಅವನ ಬಗ್ಗೆ ಏನ್ ಒಳ್ಳೆ ಕೆಲಸ ನಾನು ಏನ್ ಹೇಳಿ? ಈಗ ಮೋದಿ ಅವ್ರದ್ದು ಹೇಳ್ಕೊಂಡು ಓಟ್ ಹೇಳ್ತೀವಿ, ಜನ ಓಟ್ ಹಾಕ್ತಾರೆ ಮೋದಿ ಅವ್ರಿಗೆ. ಹಂಗಂತೇಳಿ ಇವರು ಕ್ಯಾಂಡಿಡೇಟ್ ಅಂದಾಗ ಅವ್ರ ಬಗ್ಗೆ ಒಂದೆರಡು ಒಳ್ಳೆ ಮಾತಾಡೋದಾಗ ನಾನೇನ್ ಮಾತಾಡೋದು? ಒಳ್ಳೆ ಮಾತೇನು ನನಗೇನ್ ಬರಲ್ಲ. ಅವ್ರ ಬಗ್ಗೆ ನೋಡ್ತೀನಿ, ಅವ್ರು ಏನಾದ್ರು ಒಂದು ಲಿಸ್ಟ್ ಕೊಟ್ರೆ ನಾವು ಇಲ್ಲಿ ಏನೋ ಮಾಡಿರೋಂಥ ಕೆಲಸ ಅದನ್ನ ಇಟ್ಕೊಂಡು ಆಮೇಲೆ ಮುಂದಕ್ಕೆ ಯೋಚನೆ ಮಾಡ್ತೀನಿ. ಸದ್ಯದ ಮನಸ್ಥಿತಿಯಲ್ಲಿ ನಾನು ಅವ್ರ ಜೊತೆಯಲ್ಲಿ ವೇದಿಕೆಯನ್ನು ಹಂಚ್ಕೊಳೋದಿಲ್ಲ, ಮತ್ತೆ ಅವ್ರ ಜೊತೆಯಲ್ಲಿ ಕ್ಯಾನ್ವಾಸ್ ಹೋಗಲ್ಲ ನಾನು.
ಈಗ ಕೊನೆ ಕ್ಷಣದಲ್ಲಿ ಅಭ್ಯುದಯ
ಯಾವ ಸಂಧಾನ ಇಲ್ಲ, ನನ್ನ ಯಾರು ಸಂಧಾನ ಮಾಡೋದು?
ಅವರೇ ಯಡಿಯೂರಪ್ಪ ಸರ್ ಮಾಡ್ಕೊಡ್ತೀವಿ.
ಇಲ್ಲ ಇಲ್ಲ, ನೋಡ್ರಿ, ಯಡಿಯೂರಪ್ಪ ಅವರು ನಮ್ಮ ಹಿರಿಯ ನಾಯಕರು, ನಾನು ಒಬ್ಬ ಸಣ್ಣ ಕಾರ್ಯಕರ್ತ. ಯಡಿಯೂರಪ್ಪ ಅವರು ಬಂದು ನನ್ನ ಹತ್ರ ಮಾಡೋಂತಲ್ಲ, ಯಡಿಯೂರಪ್ಪ ಅವರು ನನ್ನ ಪರವಾಗಿ ನಿಂತಿರ್ತಕ್ಕಂಥವ್ರು. ನನಗೆ ಅವ್ರ ಮೇಲೆ ಅಪಾರವಾದಂತ ಗೌರವ ಐತೆ. ಇವತ್ತು ನಾನು ಹೇಳಿದ್ನಲ್ಲ, ಆ ಬಂಡಾಯನೂ ಇಲ್ಲ, ವಿರುದ್ಧನೂ ಇಲ್ಲ. ನರೇಂದ್ರ ಮೋದಿ ಅವರು, ಬಿಜೆಪಿ, ಕಮಲ.
ಸರ್, ನೀವು ಇನ್ನೊಂದು ಸುಳಿವು ಕೊಟ್ರೆ ಮೂರನೇ ಅಭ್ಯರ್ಥಿ ಬೇರೆಯವ್ರು ಬರ್ತಾರೆ ಅಂತ ಹೇಳಿದ್ರು.
ಏನೋ ಸರ್, ನಿನ್ನೆಯಿಂದ ಅದು ಸುದ್ದಿ ಓಡ್ತಾ ಐತೆ, ಅದ್ರದ್ದು ನಿಜಾನ ಸುಳ್ಳ ಗೊತ್ತಿಲ್ಲ. ಕೆಳಗೆ ಬೆಳಗ್ಗೆ ಕೂಡ ಕೆಲವರು ಬೇರೆ ಹೇಳಿದ್ರು, ರಾಜ್ಯದಲ್ಲಿ ಒಂದು ಎರಡು ಏನೋ ಬದಲಾವಣೆ ಆಗ್ಬೋದು ಅಂತ ಹೇಳಿ. ಸೊ ಅದಕ್ಕೆ ನಾನು ಕೂಡ ನಾಮಪತ್ರ ಸಲ್ಲಿಸೋವರೆಗೂ ಕೂಡ ಕಾದ್ ನೋಡೋಣ. ನಮ್ಗೇನಿಲ್ಲ, ಒಂದು ವಾರ ಸಾಕು ಎಲೆಕ್ಷನ್ ಕ್ಯಾನ್ವಾಸ್ ಮಾಡಕ್ಕೆ.
ಅಲ್ಲ, ನಿಮಗೆ ಗೆಸ್ ಇರುತ್ತೆ ಯಾರು ಬರ್ಬೋದು ಅಂತ.
ಗೊತ್ತಿಲ್ಲ ಅಣ್ಣ, ಗೊತ್ತಿಲ್ಲ, ಯಾರು ಗೊತ್ತಿಲ್ಲ.
ಇದೆಲ್ಲ ಪಾಪ ಅವರವರ ವೈಯಕ್ತಿಕವಾಗಿರ್ತಕ್ಕಂಥ ಅಭಿಪ್ರಾಯ. ಭಾರತೀಯ ಜನತಾ ಪಕ್ಷ ಒಂದು ರಾಷ್ಟ್ರೀಯ ಪಕ್ಷ. ಇಡೀ ವಿಶ್ವದಲ್ಲಿ ಅತ್ಯಂತ ದೊಡ್ಡ ಮಟ್ಟದ ಕಾರ್ಯಕರ್ತರನ್ನ, ದೊಡ್ಡ ಸಂಖ್ಯೆಯ ಕಾರ್ಯಕರ್ತರನ್ನ ಇಟ್ಕೊಂಡಿರುವಂತ ಪಕ್ಷ. ಒಂದ್ಸಲಿ ತೀರ್ಮಾನ ಅತ್ಯಂತ ಯೋಚಿತವಾಗಿರ್ತಕ್ಕಂತಹ ಒಂದು ತೀರ್ಮಾನವನ್ನ ತೆಗೆದುಕೊಳ್ತಾರೆ. ಇದೆಲ್ಲ ಕೂಡ ಕೆಲವೇ ಕೆಲವು ವೈಯಕ್ತಿಕ ಆಸೆ ದುರಾಸೆಗಳಿಂದ ನೀಡುವಂತ ಒಂದು ವ್ಯಾಖ್ಯೆ.
ಸುಧಾಕರ್ ಪರವಾಗಿ
ಎಲ್ಲರ ಮನೆಗೂ ಕೂಡ ಭೇಟಿ ಕೊಡ್ತೇನೆ. ವಿಶ್ವನಾಥ್ರವರು ಕೂಡ ನಮ್ಮ ಹಿರಿಯ ನಾಯಕರು. ಅವ್ರಿಗೇನೇ ಬೇಜಾರಿದ್ರು ಕೂಡ, ಅವ್ರಿಗೇನೇ ಮಗನಿಗೆ ಇವತ್ತು ಅವಕಾಶ ತಪ್ಪಿರೋದ್ರಿಂದ ಅವರು ಸ್ವಾಭಾವಿಕವಾಗಿ ಸ್ವಲ್ಪ ಬೇಜಾರಿನಲ್ಲಿ ಇರ್ಬೋದು. ಆದರೂ ಕೂಡ ಇದನ್ನ ಮೀರಿ ಅವರು ಪಕ್ಷದ ಕಟ್ಟಾಳಾಗಿ ವರ್ತಿಸ್ತಾರೆ ಅಂತ ನಾನು ಆಶಾಭಾವನೆಯಿಂದ ಇದ್ದೇನೆ. ಅವರು ಸಮಯ ಕೊಟ್ಟಾಗ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ಸಮಯ ಕೊಟ್ಟಾಗ ಖಂಡಿತವಾಗಿ ಕೂಡ ನಾನು ಅವ್ರ ಮನೆಗೆ ಭೇಟಿ ಕೊಟ್ಟು ಅವರನ್ನ ಕೂಡ ವಿಶ್ವಾಸದಲ್ಲಿ ಮುಂದೆ ಚುನಾವಣೆಯನ್ನ ಎದುರಿಸುವಂತ ನಾವು ಕೆಲಸ ನಾವು ಮಾಡ್ತೇವೆ. ನಾವೆಲ್ಲ ಕೂಡ ಒಗ್ಗಟ್ಟಾಗಿ.